ಹಲೋ ನಮಸ್ಕಾರ, ನಾನು ನಿಮ್ಮ D V G voice Kariyappa. ಈ ದಿನ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಸರ್ಕಾರಿ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ತೋರಣಘಟ್ಟ, ಜಗಳೂರು, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ತೋರಣಘಟ್ಟ ಗ್ರಾಮದಲ್ಲಿ ಇಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮವನ್ನು ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ರಾಜಪ್ಪನವರು ನೆರವೇರಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಶಾಲೆಯ ಮುಖ್ಯ ಶಿಕ್ಷಕರಾದ ರಂಗಪ್ಪನವರು ಸಹ ಈ ಎಲ್ಲ ವಿಚಾರದ ಬಗ್ಗೆ, ಹೇಗೆ ಕನ್ನಡ ರಾಜ್ಯೋತ್ಸವ ಆಚರಿಸಲು ಉದಯವಾಯಿತು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟರು. ಬಟ್ ಕನ್ನಡವನ್ನು ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ತಪ್ಪದೆ ಮಾತಾಡಿ ಅಂತ ಸಂದೇಶ ಕೊಡ್ತಾರೆ. ಎಲ್ಲರೂ ಕನ್ನಡವನ್ನು ಮಾತನಾಡಬೇಕು. ಕೆಲವರು ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತಾರೆ. ಕೆಲವರು ಕನ್ನಡಿಗರಾಗಬೇಕು ನವೆಂಬರ್ ತಿಂಗಳಲ್ಲಿ. ಯಾಕಂದ್ರೆ ಕೆಲವು ಹೋರಾಟಗಾರರು ನವೆಂಬರ್ ತಿಂಗಳು ಅಂತ ಬಂದ್ರೆ ಸಾಕು, ಯಾರ್ಯಾರು ಸ್ಪಾನ್ಸರ್ಗಳಿದ್ದಾರೆ ಅಂತ ಎಲ್ಲ ಹುಡುಕೊಂಡು ಹೋಗ್ಬಿಡ್ತಾರೆ ಕೆಲವು ಹೋರಾಟಗಾರರು. ಬಟ್ ಇಲ್ಲಿ ವರ್ಷ ಪೂರ್ತಿ ಕನ್ನಡಿಗ ಆದವನು ವರ್ಷಕ್ಕೆ ಬರೋ ನವೆಂಬರ್ ತಿಂಗಳು ಸೀಮಿತ ಆಗಿರಬಾರ್ದು ಅನ್ನೋದೇ ನಮ್ಮ ಮಾಧ್ಯಮದ ಉದ್ದೇಶ. ಇದು ಒಬ್ಬ ಶಿಕ್ಷಕ ಹೇಳ್ತಕ್ಕಂಥ ಮಾತು. ಪ್ರತಿಯೊಂದು ಮನೆಯಲ್ಲೂ ಸಹ ಕನ್ನಡ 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 ಮಾತಾಡಬೇಕು ಅನ್ನೋದೇ ಅವರ ಉದ್ದೇಶ ಆಗಿತ್ತು ಮುಖ್ಯ ಶಿಕ್ಷಕ ರಂಗಪ್ಪನವರ ಮಾತು. ಅದೇ ಸಮಯಕ್ಕೆ ಕರ್ನಾಟಕದಲ್ಲಿ ಸಾವಿರಾರು ಕವಿಗಳು, ಕವಿತೆಗಳು ಕವಿತೆಗಳು ಹಾಗೂ ಕಲಾವಿದರುಗಳು ಸೃಷ್ಟಿ ಮಾಡಿರ್ತಕ್ಕಂಥ ಕಲೆ, ಸಂಸ್ಕೃತಿಗೆ, ಸಾಹಿತ್ಯಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಕರ್ನಾಟಕ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ವಕೀಲರು ಹಾಗೂ ಶಾಲಾಭಿವೃದ್ಧಿ ಸದಸ್ಯರಾದ ಚಂದ್ರಶೇಖರ್ ಅವರು ಸಹ ಮಾತನಾಡಿದರು. ನಂತರ ಪ್ರಕಾಶ್ ಅಂದರೆ ಸಹ ಶಿಕ್ಷಕರು ಕರ್ನಾಟಕ ರಾಜ್ಯೋತ್ಸವದ ಉದಯದ ಬಗ್ಗೆ ಮಹಿಳೆ ಕಾರ್ಯಕ್ರಮದ ಉಸ್ತುವಾರಿ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಗಾಯತ್ರಿ ಡಿ, ಇಂದಿರಾ, ರಂಜಿತಾ, ಅಂಜಲಿ, ನಾಗರತ್ನಮ್ಮ, ಶಾಲಾಭಿವೃದ್ಧಿ ಸಂಸ್ಥೆಯ ಸದಸ್ಯರಾದ ಬಾಲಪ್ಪ, ಕಾಟಯ್ಯ, ಸಣ್ಣ ಕಾಟಪ್ಪ, ಮುಖ್ಯ ಶಿಕ್ಷಕರು ಸಹ ಇದ್ದರು. ಈ ಫೋಟೋ ಇದೆ, ವಿಡಿಯೋ ಕಳಿಸಿಲ್ಲ, ಬರೀ ಫೋಟೋ ಮಾತ್ರ ಹಾಕಿದ್ದೀನಿ. ನೆಕ್ಸ್ಟ್ ಈ ಈ ರೀತಿಯ ಯಾವುದಾದ್ರೂ ಕಾರ್ಯಕ್ರಮ ಮಾಡಿದಾಗ ಸಾರಾಂಶದ ಜೊತೆ ವಿಡಿಯೋ ಹಾಕಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ, ಇದು ನಿಮಗಾಗಿ ನಿಮ್ಮದೇ ಧ್ವನಿ. ನಮಸ್ಕಾರ.